ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನೋಡಿ ಎಗ್ ರೈಸ್ ಗಾಡಿಯಲ್ಲಿ ಹೇಗೆ ಮಾಡ್ತಾರೆ ಈಸಿಯಾಗಿ ಮಾಡೋಣ ಬನ್ನಿ. ಈಗ ಕಡಾಯಿ ಕಾದಿದೆ, ಎಣ್ಣೆ ಹಾಕಿ 1-2-3 ಸ್ಪೂನು ಅದಕ್ಕೆ ಜೀರಿಗೆ ಮತ್ತು ಕರಿಬೇವನ್ನು ಹಾಕಿ ಈರುಳ್ಳಿಯನ್ನು ಹಾಕಿ, ಈರುಳ್ಳಿ ಸ್ವಲ್ಪ ಹೆಚ್ಚಾಗಿ ಹಾಕಿ. ಎಗ್ ರೈಸಲ್ಲಿ ಈರುಳ್ಳಿ ಜಾಸ್ತಿ ಇದ್ದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸೇಮ್ ತಳ್ಳೋ ಗಾಡಿಯಲ್ಲಿ ಮಾಡ್ತಾರಲ್ಲ ಎಗ್ ರೈಸ್, ಅದೇ ರೀತಿ ಬರುತ್ತೆ ನೋಡಿ ಟೇಸ್ಟು. ಅಲ್ಲಿ ಹೋಗಿ ಕ್ಯೂ ಹಚ್ಚಿ ತಿನ್ನೋದಕ್ಕಿಂತ ನಮ್ಮನೇಲೇ ನಾವು ಆರೋಗ್ಯವಾಗಿ ಮಾಡಿದರೆ ಮನೆ ಮಂದಿ ಎಲ್ಲ ತಿನ್ಬೋದು. ಇಲ್ಲಿ ನೋಡಿ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕಿದ್ದೀನಿ. ಜಜ್ಜಿಬಿಟ್ಟು ಹಾಕಿದರೆ ತುಂಬಾ ಟೇಸ್ಟ್ ಕೊಡುತ್ತೆ ಕಲ್ಲಲ್ಲಿ ಜಜ್ಜಿ ಹಾಕಿದ್ರೇ. ನೋಡಿ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಫ್ರೈ ಆಗಿದೆ. ಅದಕ್ಕೇ ಈಗ ಉದ್ದುದ್ದಕ್ಕೆ ಹೆಚ್ಚಿದ ಹಸಿಮೆಣಸಿನ್ಕಾಯನ್ನು ಹಾಕೋಣ. ಅವು ಮೂರು ಪದಾರ್ಥಗಳು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣಸಿನಕಾಯಿ. ನೋಡಿ ಈಗ ಮೂರು ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ಒಂದು ಟೊಮೆಟೊವನ್ನು ಹಾಕೋಣ. ನೋಡಿ ಇದನ್ನು ಟೊಮೆಟೊ ಕೂಡ ಫುಲ್ ಸಾಫ್ಟ್ ಆಗಬೇಕು. ಟೊಮೆಟೊ ಚೆನ್ನಾಗಿ ಬೇಯಬೇಕು ಮತ್ತು ಬೇಗನೆ ಬೇಯಬೇಕಂದ್ರೆ ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಟೊಮೆಟೊ ಬೇಗನೆ ಬೇಯುತ್ತೆ, ಉಪ್ಪು ಹಾಕೋದ್ರಿಂದ ಬೇಗ ಸಾಫ್ಟ್ ಆಗುತ್ತೆ. ನೋಡಿ ಈಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ ಈಗ ಟೊಮೆಟೊ ಫ್ರೈ ಆಗಿದೆ. ನೋಡಿ ಎಣ್ಣೆ ಬಿಟ್ಕೊಂಡಿದೆ ಸೈಡಲ್ಲೆಲ್ಲ ಹೇಗೆ. ನೋಡಿ ಈಗ ಮೂರು ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆಂದಿದೆ. ಈಗ ಮಸಾಲೆ ಪದಾರ್ಥನ ಹಾಕೋಣ. 1 ಸ್ಪೂನ್ ಧನಿಯಾ, 1 ಸ್ಪೂನ್ ಗರಂ ಮಸಾಲನ ಹಾಕಿ ಕೈಯಾಡಿಸಿ, 1 ಸ್ಪೂನ್ ಧನಿಯಾ ಪುಡಿ ಮತ್ತು ಗರಂ ಮಸಾಲನ ಹಾಕಿ ಚೆನ್ನಾಗಿ ಕೈ ಬಾಡಿಸಿ ಆ ಮಸಾಲೆ ಪದಾರ್ಥ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈಗ ನೋಡಿ ಫ್ರೈ ಆಗಿದೆ. ಈಗ ಮೊಟ್ಟೆಯನ್ನು ಹೊಡೆದಾಕೋಣ. ನಾನಿಲ್ಲಿ 3ರಿಂದ 4 ಜನ ತಿನ್ಬೋದು, ಹಾಗಾಗಿ ನಾನು ಒಂದು 4 ಮೊಟ್ಟೆಗಳನ್ನು ಇಲ್ಲಿ ಸೇರಿಸಿದ್ದೀನಿ ನೋಡಿ. ನೋಡಿ ಎಲ್ಲ ಚೆನ್ನಾಗಿ ಕಲಸಿ ನೋಡಿ ಈ ರೀತಿ ಆಗಿರಬೇಕದು. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿರಬೇಕು. ಮೊಟ್ಟೆನ ಹಸಿದೆ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ರೈಸ್ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ ಎಲ್ಲ ಹೇಗೆ ಚೆನ್ನಾಗಿ ಕಾಣ್ತಾ ಇದೆ, ತಳ ಎಲ್ಲ ಬಿಟ್ಕೊಂಡಿದೆ. ಈಗ ಅದಕ್ಕೆ ಬಿಸಿ ಬಿಸಿ ರೈಸನ್ನು ಹಾಕೋಣ. ನೋಡಿ ನೋಡಿ ಅನ್ನ ಎಷ್ಟು ಉದುರು ಉದುರಾಗಿ ಮಾಡ್ಕೋಬೇಕು. ಎಗ್ ರೈಸ್ಗೆ ಅನ್ನ ಉದುರಿದ್ರೇ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೆ ಅನ್ನದ ಮೇಲೇ ಈಗ 1-2 ಸ್ಪೂನು ಖಾರ ಹಾಕೋಣ. ಆಮೇಲೆ ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲ ಅನ್ನ ಕೂಡ ಹಾಕ್ಕೊಳ್ಳಿ. ಈ ರೈಸ್ ಮೇಲೇ ಹಾಕ್ಕೊಳ್ಳಿ. ಅನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಈಗ ನೀವು ಸ್ಟವನ್ನು ಆಫ್ ಮಾಡಿಬಿಡಿ. ಇವು ಮೂರು ಹಾಕಿ ಸ್ಟವ್ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ, ಯಾಕಂದರೆ ಅನ್ನನೂ ಬಿಸಿ ಇರುತ್ತೆಲ್ಲ, ತುಂಬಾ ಟೇಸ್ಟ್ ಬರುತ್ತೆ. ಈ ರೀತಿ ಹಾಕಿ ನೋಡಿ ಎಲ್ಲ ಕಲಿಸ್ಕೊಂಡು ಬನ್ನಿ. ಎಗ್ಗೆಲ್ಲ ಅದ್ರ ಜೊತೆಗೆ ನೋಡಿ ಎಷ್ಟು ಚೆನ್ನಾಗಿ ಬೆರ್ತ್ಕೊಂಡಿದೆ ಎಲ್ಲ, ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡಿ. ಸೇಮ್ ಅಂಗಡಿಯಲ್ಲಿ ಸಿಗೋ ಥರನೇ ಇದೆ ನೋಡಿ. ಉದುರುದುರಾಗಿ ಅನ್ನ ಹೇಗಿದಾಗ್ತಾಯಿದೆ ನೋಡಿ, ಒಂದನ್ನು ಅಂಟ್ಕೊಂಡಿಲ್ಲ ನೋಡಿ. ನಮ್ಮ ಎಗ್ ರೈಸ್ ರೆಡಿ ನೋಡಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಊಟ ಮಾಡೋಣ ಬನ್ನಿ ಅಂತ ಕೈ ಮಾಡ್ತಾ.